ಆಸ್ಪತ್ರೆಯ ಬೆಡ್ ಮೇಲೆ ಮೊಹಮ್ಮದ್ ಶಮಿ ಏನಾಯಿತು ಅಂತ ನಿಮಗೆ ಗೊತ್ತಾ? IPL ಇಂದ ಹೊರಗೆ ಉಳಿಬೇಕಾಗುತ್ತೆ ಮೊಹಮ್ಮದ್ ಶಮಿ ಅವರು. ಹಾಗೆಯೇ T20 ವಿಶ್ವಕಪ್ಗೆ ಕೂಡ ಅನುಮಾನ ಅಂತ ಸುದ್ದಿ ಬರ್ತಿದೆ. ನಮ್ಮ teamindia ತಂಡ ನಾಲ್ಕನೆಯ ಟೆಸ್ಟ್ ಪಂದ್ಯ ಗೆದ್ದ ನಂತರ ಮೊಹಮ್ಮದ್ ಶಮಿ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಬೆಡ್ ಮೇಲೆ ಬಿದ್ದಿದ್ದಾರೆ. ಏನಾಯಿತು ಅಂತ ನಿಮಗೆ ಗೊತ್ತಾ? ಎಲ್ಲ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಶ್ವಕಪ್ ಆದ ನಂತರ ಮೊಹಮ್ಮದ್ ಶಮಿ ಅವರಿಗೆ ಇಂಜುರಿ ಆಗಿದೆ. ಅವರಿಗೆ ಆ್ಯಂಕಲ್ ಇಂಜುರಿ ಆಗಿದೆ. ಅವರು ಅಪ್ಡೇಟ್ ಕೂಡ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಅವರಿಗೆ ಸಕ್ಸಸ್ಫುಲ್ ಆಗಿ ಸರ್ಜರಿ ಆಗಿದೆ UK ಅಲ್ಲಿ. ಅದು ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಅವರು ಎದ್ದು ನಿಂತ್ಕೋತಾರೆ ಅಂತ ಸುದ್ದಿ ಇದೆ. ಮೊಹಮ್ಮದ್ ಶಮಿ ಅವರು UK ಅಲ್ಲಿ ಈ ಒಂದು ಸರ್ಜರಿನ ಮಾಡಿಸಿದ್ದು ಯಾಕಪ್ಪ ಅಂತ ಅಂದರೆ, ಅಲ್ಲಿ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳು ಇದ್ದಾರೆ, ಅದಕ್ಕೆ ಅಲ್ಲಿ ಹೋಗಿ ಸರ್ಜರಿನ ಮಾಡಿಸಿದ್ದಾರೆ. ಆದಷ್ಟು ಬೇಗ ಕ್ರಿಕೆಟ್ ಆಡ್ತೀನಿ ಅಂತಾನೂ ಹೇಳಿದ್ದಾರೆ. ಮಿನಿಮಮ್ 4ರಿಂದ 5 ತಿಂಗಳು ಬೇಕು ಮೊಹಮ್ಮದ್ ಶಮಿ ಅವರು ಮೊದಲಿನ ಥರ ಬಾಲಿಂಗ್ ಮಾಡೋಕ್ಕೆ, ಆರ್ಭಟ ಮಾಡೋದಕ್ಕೆ ಅಂತ ರಿಪೋರ್ಟ್ಸ್ಗಳು ಹೇಳ್ತಿದೆ. ಸದ್ಯಕ್ಕೆ ವಿಶ್ವಕಪ್ ಇಂದ ಕೂಡ ಹೊರಗೆ ಹೋಗ್ತಾರೆ ಅಂತ ಸುದ್ದಿ ಬರ್ತಿದೆ. IPL ಇಂದ ಪಕ್ಕಾ ಹೊರಗೆ ಹೋಗ್ತಾರೆ ಅಂತಾನೂ ಕೂಡ ಸುದ್ದಿ ಇದೆ. ಆಸ್ಪತ್ರೆ ಬೆಡ್ ಮೇಲೆ ಇವಾಗ ಮೊಹಮ್ಮದ್ ಶಮಿ ಅವರು ಇದ್ದಾರೆ. ಸಕ್ಸಸ್ಫುಲ್ ಆಗಿ ಸರ್ಜರಿ ಆಗಿದೆ ಅಂತಾನೆ ಹೇಳ್ಬೋದು. ಗೈಸ್, ವಿಡಿಯೋನೆಲ್ಲ ಯಾರ್ಯಾರು ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಗೈಸ್.